शिवाभरणं घोररूपं पञ्च इन्द्रियतारकम्। शिवाभरणं घोररूपं पञ्च इन्द्रियतारकम्। नित्यं जाग्रस्थिते निष्ठं नागनागम् आश्रयेऽहं। नित्यं जाग्रस्थिते निष्ठं नागनागम् आश्रयेऽहं। नागनागं नागनागं नागनागम् आश्रयेऽहं। नागनागं नागनागं नागनागम् आश्रयेऽहम्। दोषहरणं कीर्तिकरणं वित्तकल्मषनाशकम्। दोषहरणं कीर्तिकरणं वित्तकल्मषनाशकम्। अर्धदेहमङ्गलं नागनागम् आश्रयेऽहम्। अर्धदेहमङ्गलं नागनागम् आश्रयेऽहं। नागनागं नागनागं नागनागम् आश्रयेऽहं। नागनागं नागनागं नागनागम् आश्रयेऽहम्। सर्वरोगनिवारकं कुटुम्बभाग्यदायकं। सर्वरोगनिवारकं कुटुम्बभाग्यदायकं। गर्भसूतिरक्षकं नागनागम् आश्रयेऽहं। गर्भसूतिरक्षकं नागनागम् आश्रयेऽहं। नागनागं नागनागं नागनागम् आश्रयेऽहं। नागनागं नागनागं नागनागम् आश्रयेऽहम्। पातालं स्वर्गमर्त्यं त्रैलोकवासिनं। पातालं स्वर्गमर्त्यं त्रैलोकवासिनं। क्षेत्रपालभुजङ्गेशं नागनागम् आश्रयेऽहं। क्षेत्रपालभुजङ्गेशं नागनागम् आश्रयेऽहं। नागनागं नागनागं नागनागम् आश्रयेऽहं। नागनागं नागनागं नागनागम् आश्रयेऽहं। नागनागं नागनागं नागनागम् आश्रयेऽहं। नागनागं नागं नागनागम् आश्रयेऽहं। नागनागं नागनागं नागनागम् आश्रयेऽहं। नागनागं नागनागं नागनागम् आश्रयेऽहम्। घोर।
हे गणराय तेरे बिना मैं आदि स्तुताय कहाँ चला मैं। हे गणराय तेरे बिना मैं आदि स्तुताय कहाँ चला मैं। आकार लेने लगा ख्वाब मेरा, साकार होते रुका ख्वाब मेरा। मेरे अधूरे काज कर दे तू पूरे आज सानी दा पा नी दा पा म ग सा ग प ग सा ग प ध नि।
ಕಿಡ್ದಕ ಜನುತ ಧೀಮ್ ತ ಕಿಡ್ದಕ ಜನುತ ಧೀಮ್ ತ ಕಿಡ್ದಕ ಜನುತ ಧೂಮ್ ತ.
ಧೂಮ್ ತನ ಧೂಮ್ ಧೂಮ್ ತನ ಧೂಮ್ ಧೂಮ್ ಅಗಪ್ಪ.
Dom dom da na na de ra na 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 dom dom magasa.
ತ ಝಂ ನಂ ತ ರಂ ತ ಧಳಂ ಕು ತಕ್ಕ ದಕ್ಕು the the ಗಿಡತಕ ತರಿ ಗಿಡತಕ ತ ಝಂ ತಕ ಝಂ ಝಂ ತ ತ ಕಿಟ್ಟ ತ the ತ ಝಂ ಕಿಡತಕ ಝಂ ತ ತ ತಣಂ ತ ತ ತರುಂ ತ ತ ಕಿಟ್ಟ ತ the ತಂಗಿಡತಕ ತರಿ ಗಿಡತಕ ತ ತರಿ ತ ತ ಧಣ ತ ತ ಧೃಣ ತ ತ ಧಿಮಿ ತ ತ the ಝಂ ತ ತನಂ ತ ತರುಂ ತ ಗ ಧಿಂ ತ ಕಿಡತಕ ತ ಅಂಗಿಡತಕ ತರಿ ಗಿಡತಕ ತ ಧಿಂ ತ ತರಿ ಗಿಡತಕ ತ ತ ಝಂ ಧಿಂ the ತ ತ ಝಂ ನಂ the ತ ತ ಝಂ ತಂ ತ ಕಿಟ್ಟ ಧನ ತ the ತಂಗಿಡತಕ ತರಿ ಗಿಡತಕ ಧಿಂ ತ ತರಿ ಗಿಡತಕ ತ ತ ಝಂ ಧಿಂ ದಕ್ಕ ತಕಿಟ ಝಂ ಝಂ ದಕಿಟ ದಕ್ಕ ಝಂ ತ ಝಂ ಝಂ the ಕಿಟ್ಟ ತ ಝಂ ಕಿಡತಕ ತರಿ ಗಿಡತಕ ತ ಧಂ ತರಿ ತ ತ ತರಿ ತ ತ ತ ಧಣ ಧರಿ ತ ತ ತರಿ ತ ತ ತರಿ ಗಿಡತಕ ತರಿ ತ ತ ಧಣ ತ ತ ಝಂ ತರಿ ತ ಧಣ ತ the ತಂಗಿಡತಕ ತರಿ ಗಿಡತಕ ತ ತ ತರಿ ಗಿಡತಕ ತ ತ ಝಂ ಧಿಂ the ತ ತ ಝಂ ನಂ ದಕ್ಕ ತಗಿಟ ಜಂ ತ ತ ಧಿಂ ತೊಂ ನಂ ತದ ತಂಗಿಡತಕ ತರಿಗಿಡತಕ ತ ದ ತ ಧಣ ತತ ಧಣ ತತ ತರಿಗಿಡತಕ ಧಣ ತತ ಝಣ ತತ ಧಿಂ ತ ತರಿ ತತ ಧಣ ತತ ತದಿ ತ ಧಣ ತ ಧಣ ತದ ತಂಗಿಡತಕ ತರಿಗಿಡತಕ the the ತ ತ ಧಿಂ ತರಿಗಿಡತಕ the ತ ತ ಧಿಂ ತರಿಗಿಡತಕ ತ ತ ಧಿಂ ತರಿಗಿಡತಕ ತ ತ ಧಿಂ ತರಿಗಿಡತಕ ತ ಜಂ ತರಿಗಿಡತಕ ತ ತಂಗಿಡತಕ ತರಿಗಿಡತಕ ಧಿಂಗಿಡತಕ ತರಿಗಿಡತಕ ತೊಂಗಿಡತಕ ತರಿಗಿಡತಕ.
ಜಟಾಟವಿ ಗಲಜ್ಜಲ ಪ್ರವಾಹ ಪಾವಿತಸ್ಥಲೆ ಕಲೇವಲಂಬ್ಯ ಲಂಬಿತಾಂ ಭುಜಂಗ ತುಂಗ ಮಾಲಿಕಾಂ ಟಮಡ್ಡಮಡ್ಡಮಡ್ಡಮನ್ನಿನಾದವಡ್ಡಮರ್ವಯಂ ಚಕಾರ ಚಂಡ ತಾಂಡವಂ ತನೋತು ನಃ ಶಿವ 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 ಶಿವ. ಜಟಾಕಟಾಹ ಸಂಭ್ರಮ ಭ್ರಮ ನಿಲಿಂಪ ನಿರ್ଝರಿ ವಿಲೋಲ ವೀಚಿ ವಲ್ಲರಿ ವಿರಾಜಮಾನ ಮೂರ್ಧನಿ ಧಗದ್ಧಗದ್ಧಗಜ್ವಲಲ್ಲಲಾಟ ಪಟ್ಟ ಪಾವಕೆ ಕಿಶೋರ ಚಂದ್ರಶೇಖರೇ ರತಿ ಪ್ರತಿಕ್ಷಣಂ ಮಮ. ಜಟಾಭುಜಂಗ ಪಿಂಗಲ ಸ್ಫುರತ್ಫಣಾಮಣಿ ಪ್ರಭಾ ಕದಂಬ ಕುಂಕುಮದ್ರವ ಪ್ರಲಿಪ್ತ ದಿಗ್ವಧೂಮುಖೇ ಮದಾಂಧ ಸಿಂಧುರ ಸ್ಫುರತ್ವಗುತ್ತರೀಯ ಮೇಧುರೇ ಮನೋವಿನೋದಮದ್ಭುತಂ ಬಿಭರ್ತು ಭೂತ ಭರ್ತರಿ. ॐ नमः शिवाय। सदाशिवं भजाम्यहं, सदाशिवं भजाम्यहम्। ॐ नमः शिवाय। इदं हि नित्यमेव मुक्तमुत्तमोत्तमं स्तवं पठन् स्मरन् ब्रुवन्नरो विशुद्धिमेति सन्ततं। हरे गुरौ सुभक्तिमाशु याति नान्यथा गतिं। विमोहनं हि देहिनां सुशङ्करस्य चिन्त, विमोहनं हि देहिनां सुशङ्करस्य चिन्त, विमोहनं हि देहिनां सुशङ्करस्य चिन्तन।
ಅತ್ಯಂತ ಮನಸ್ಸನ್ನು ಸಂತೋಷ ಪಡೆದಿರ್ತಕ್ಕಂಥ ನೃತ್ಯವನ್ನು ಮಾಡಿರ್ತಕ್ಕಂಥ ವಿದ್ಯಾರ್ಥಿ ರುಚಿತಾ ಇವರಿಗೆ ಜೋರಾದ ಚಪ್ಪಾಳೆಗಳ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದಾವೆ. Karnataka Press Club ಬೆಂಗಳೂರು ವೈದ್ಯ ಸೇವಾ ರತ್ನ ಪ್ರಶಸ್ತಿ ಹಾಗೂ ವೆಟರ್ನರಿ ಎಕ್ಸಲೆನ್ಸ್ ಪ್ರಶಸ್ತಿ ಪ್ರದಾನ ಸಮಾರಂಭ 2025. ಈ ಒಂದು ಸುಂದರ ಸಮಾರಂಭದ ಅತಿಥಿ ಗಣ್ಯರಾಗಿ ಆಗಮಿಸಿರುವಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ CN Ashwath Narayan, ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಶಾಸಕರು, ಮಲ್ಲೇಶ್ವರಂ ವಿಧಾನಸಭೆ ಕ್ಷೇತ್ರ ಬೆಂಗಳೂರು ಇವರು ವೇದಿಕೆಗೆ ಆಗಮಿಸಬೇಕು ಅಂತೇಳಿ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಶ್ರೀಯುತರನ್ನ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದಾವೆ. ಶ್ರೀಯುತ ಅಶ್ವಥ್ ನಾರಾಯಣ್ ಅವರು 2/2/1969ರಲ್ಲಿ ಬೆಂಗಳೂರಿನಲ್ಲಿ TK Narayanappa ಮತ್ತು KL ಪದ್ಮಮ್ಮನವರ ದಂಪತಿಗಳ ಮಗನಾಗಿ ಜನಿಸಿ 1995ರಲ್ಲಿ ಮಂಗಳೂರಿನ ಕಸ್ತೂರಿಬಾ ಮೆಡಿಕಲ್ ಕಾಲೇಜಿನಿಂದ MBBS ಪದವಿಯನ್ನು ಪಡೆದು ಪದ್ಮಶ್ರೀ ಚಾರಿಟಬಲ್ ಟ್ರಸ್ಟ್ ಮತ್ತು ಸುಶ್ರುತ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಪ್ರಾರಂಭಿಸಿದರು. ಭಾರತೀಯ ಜನತಾ ಪಕ್ಷದ ವೈದ್ಯರ ಕೋಶದ ಸಂಚಾಲಕರಾಗಿ, ಬೆಂಗಳೂರಿನ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯದ ಸ್ಥಾಪಕ ಅಧ್ಯಕ್ಷರಾಗಿ, ಸಿಂಡಿಕೇಟ್ ಸದಸ್ಯರಾಗಿ, ಸೆನೆಟ್ ಸದಸ್ಯರಾಗಿ, ಮಲ್ಲೇಶ್ವರಂ ಕ್ಷೇತ್ರದ MLA ಆಗಿ, ಕರ್ನಾಟಕದ 8ನೆಯ ಉಪಮುಖ್ಯಮಂತ್ರಿಯಾಗಿ, ಎಲೆಕ್ಟ್ರಾನಿಕ್ ಮಾಹಿತಿ ತಂತ್ರಜ್ಞಾನ, ಜೈವಿಕ ತಂತ್ರಜ್ಞಾನ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಉನ್ನತ ಶಿಕ್ಷಣ, ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಸಚಿವರಾಗಿಯೂ ಕೂಡ ರಾಜ್ಯದ ಸೇವೆ ಮಾಡಿದ್ದಾರೆ. ಶ್ರೀಯುತರು ಸಾಮಾಜಿಕ ಹೋರಾಟಗಳು, ಪ್ರಗತಿಪರ ವಿಚಾರಗಳು, ಉತ್ತಮ ಆಡಳಿತಗಾರರು, ಮಲ್ಲೇಶ್ವರಂ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿದ್ದಾರೆ. ಶ್ರೀಯುತ ಡಾಕ್ಟರ್ CN Ashwath Narayan ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಮತ್ತೋರ್ವ ಮುಖ್ಯ ಅತಿಥಿಗಳಾಗಿರುವಂತಹ ಶ್ರೀಯುತ CR Chandrashekhar ಅವರು ವೇದಿಕೆಗೆ ಆಗಮಿಸಬೇಕು ಅಂತೇಳಿ ಶ್ರೀಯುತರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. CRC ಎಂದೇ ಖ್ಯಾತ ಪಡೆದ ಮನೋವೈದ್ಯರು ಚಂದ್ರಶೇಖರ್ ಅವರು ಚನ್ನಪಟ್ಟಣ ರಾಜಣ್ಣಾಚಾರ್ ಪುತ್ರರಾಗಿ ಜೂನ್ 6, 1948ರಲ್ಲಿ ಜನಿಸಿ ಕೆಂಪೇಗೌಡ ಪ್ರಶಸ್ತಿ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಮತ್ತು ವಿಶೇಷವಾಗಿ ಭಾರತ ಸರ್ಕಾರದ ಪದ್ಮಶ್ರೀ ಪ್ರಶಸ್ತಿ ಪಡೆದ ಮನೋಶಾಸ್ತ್ರರಾಗಿದ್ದಾರೆ.
ನಿಮಾನ್ಸ್ನಲ್ಲಿ ಪ್ರಾಧ್ಯಾಪಕರಾಗಿ, ಉಪವೈದ್ಯಕೀಯ ಅಧೀಕ್ಷಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಸದ್ಯ ಸ್ಪಂದನ ಆಸ್ಥ ಸಮಾಲೋಚನಾ ಕೇಂದ್ರದ ಮೂಲಕ ಮನೋರೋಗಿಗಳ ಆಪತ್ಬಂಧವರಾಗಿದ್ದಾರೆ. 30,000ಕ್ಕೂ ಅಧಿಕ ರೋಗಿಗಳಿಗೆ ಉಚಿತ ಸಮಾಲೋಚನೆ ಮಾಡಿದ್ದಾರೆ. ಮನೋವೈದ್ಯ ಶಾಸ್ತ್ರದ ಬಗ್ಗೆ ಹಲವಾರು ಪುಸ್ತಕಗಳು ಮತ್ತು ಲೇಖನಗಳನ್ನು ಬರೆದಿದ್ದಾರೆ. 400ಕ್ಕೂ ಹೆಚ್ಚು ಕಡೆ ಮಾನಸಿಕ ಒತ್ತಡ ನಿವಾರಣೆ ಕುರಿತು ಭಾಷಣ ಮಾಡಿದ್ದಾರೆ. ಹಲವಾರು ಪತ್ರಿಕೆಗಳಲ್ಲಿ, ದಿನಪತ್ರಿಕೆಗಳಲ್ಲಿ, ವಾರಪತ್ರಿಕೆಗಳಲ್ಲಿ ಲೇಖನಗಳನ್ನು ಕೂಡ ಬರೆಯುವ ಮೂಲಕ ಜನಸಾಮಾನ್ಯರಲ್ಲಿ ಜಾಗೃತಿ ಮೂಡಿಸಿದ್ದಾರೆ. ಶ್ರೀಯುತ CN Chandrashekhar Rao ಅವರಿಗೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ದೀಪ್ತಿ. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು ಕೈ ಹಿಡಿದು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ. ಧನ್ಯವಾದಗಳು.
ವಿದ್ಯಾರ್ಥಿ ದೀಪ್ತಿ ಇವರಿಗೆ ಜೋರಾದ ಚಪ್ಪಾಳೆಗಳ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಬರ್ರಿ. ಶ್ರೀಯುತ ಮಲ್ಲಿಕಾರ್ಜುನ್ ಸರ್ ಅವರು ಪುನೀತ್ ರಾಜ್ಕುಮಾರ್ ಅವರ ಕುರಿತು ಒಂದು ಹಾಡನ್ನು ಹಾಡಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ.